ಆದ್ರೆ ನಿಜವಾಗ್ಲೂ ಚೆನ್ನಾಗಾಗೈತೆ.
ಸರಿ ಇಲ್ಲ.
ಸೈಜ್ ಅದ.
ನೋಡಿದ್ರೆ ಅಷ್ಟು ಇಷ್ಟು ಕಣ್ಣಂಗೆ ಕಂಡು.
ಹೊಡಿತೀನಿ.
ಯಾವಾಗ ಯಾವಾಗ ಇಟ್ಟಿರ್ತಾರೆ, ಯಾವಾಗ ಯಾವಾಗ ಹೊರಗೆ ಇಟ್ಟಿರ್ತಾರೆ.
ನಾ ಅಮೌಂಟ್ ಸರ್ಗೆಲ್ಲ ಕೊಟ್ಟೆ ನಾನು ಅಪ್ಪ.
ಬರ್ರಿ.
ಬಾ ಬೇ ಜ್ಯೋತಿ.
ಬಾರ.
ಮುಂಜಾನೆ ಕೇಳಿ ನೋಡಿ, ಎಲ್ಲಿ ಹೋಗಿ ಹೋಗ್ಯಾಳ ಇವ ನಮ್ಮವ್ವ ಅಂತ.
ನಿಮ್ಮ
ಕಂಡಿದ್ದೇ ಇಲ್ಲ. ಏ ಹೊಲಕ್ಕೆ ಹೊಂಟಾಳ, ಇದಕ್ಕೆ ಹೊಂಟಾಳ ಅಂತ ನಾ ಅಂತೀನಿ.
ಕಡಕ್ ಹೋಗಿದ್ವಿ.
ನಿಮ್ಮ ಅವ್ವ ಖಾಲಿ ಇರ್ತಲ್ಲವ.
ಹ್ಞೂ, ನಮ್ಮವ್ವ ಖಾಲಿ ಇರ್ತಲ್ಲ ಮತ್ತೆ.
ನಾ ಅನ್ನ ಮಾಡಲ. ಹಾಂ, ಅಲ್ಲಿಂದ ಬೆಳಕಿತ್ತ ಇಲ್ಲಿ ಮತ್ತೆ ಇಲ್ಲಿ ಬರೋವರೆಗೂ ಬೆಳಕು ಆಗ್ಬೇಕಲ್ಲ ಅದು. ಹಾಯ್ ಹಾಯ್ ಹಾಯ್, ಎಲ್ರಿಗೂ ಹಾಯ್. ಹೇಗಿದ್ದೀರಾ? ಆಯ್ತಾ ಊಟ ಆಯ್ತಾ? ಇವತ್ತು ತುಳಸಿ ಮದುವೆ ನೋಡಿ. ಸ್ಯಾರಿ ಹೇಗಿದೆ? ಚೆನ್ನಾಗಿದೆಯಾ? ಏನು ಸೀರೆ ಉಟ್ಕೊಂಡ್ರು ಏನೋ ಅಲ್ವಾ? ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ ಅಲ್ವಾ? ಎಷ್ಟೇ ಗ್ರ್ಯಾಂಡಾಗಿ ರೆಡಿ ಆದ್ರೂ ಹೆಣ್ಣು ಅಡುಗೆ ಮನೆಗೆ ಬರಲೇಬೇಕು, ಅಡುಗೆ ಮಾಡಲೇಬೇಕು ಅಲ್ವಾ? ಹಾಯ್ ಹಾಯ್, ಲೈವಿಗೆ ಜಾಯಿನ್ ಆಗಿದ್ದೀರಾ, ಆದರೆ ಯಾರಂತ ಗೊತ್ತಾಗ್ಲಿಲ್ಲ. ಹಾಯ್ ಹಾಯ್, ಎಲ್ರಿಗೂ ಹಾಯ್.
ಯಾರು? ಮಂಜು ಜಮಖಂಡಿ, Jamanakatti, sorry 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 sorry, <laughs> Jamanakatti. Hi hi sir. Miss ಮಾಡಿದ್ದಕ್ಕೆ ಬೈಬೇಡಿ, ಅದು ದೂರ ಇದೆ ಅಲ್ವಾ ಮೊಬೈಲು, ಹಾಗಾಗಿ ಸ್ವಲ್ಪ. ಆವಿ.
ಬರ್ತೀನ.
ಹಾಂ ಹಾಂ, ಹೋಗಿ ಬಂದೆ.
ಹೋಗ್ಬಂದೆ.
ಅವ್ರನ್ನ ಕರೆಯಕ್ಕೆ ಮತ್ತೆ ಆರತಿ ಇದು ಮಾಡಕ್ಕೆ ಹೋದ್ನಲ್ಲ.
ಏ ಶಿವ ಕೊಟ್ಟು
ಹ್ಞೂ,
ಓಯ್, ಶಿವ ಪಟ್ನ ಕೊಡ, ನೀರು ಕೊಟ್ಟು ಕಳ್ಸ.
ಹಾಂ, ಕೊಟ್ಟು ಕಳಿಸ್ತೇನೆ.
ನೀರು ನೀವು ನೀರು ಕುಡಿಯೋ.
ತಪ್ಪೈತಿ ವನಿತಾ, ತಮ್ಮ
ಕೊಡ ನೀರು.
ಒಂದು ನಿಮಿಷ ರೀ, ನಿಂದ್ರ, ಅನ್ನಕ್ಕೆ ಇಡ್ತಾ ಇದ್ದೇನೆ.
ನೀರು ಕೊಟ್ಟು ಕಳ್ಸ.
ನೀರು
ಶಿವ ಶಿವ
ಪತ್ರಲ್ಲಿ.
ಚೀಲ ಕೊಟ್ಟ ಪಟ್ನ ಬಾರ ಬಿಡ್ಬೇಡ, ಕೊಟ್ಟು ಕಳ್ಸ.
ಕವರ ಕೊಟ್ಟು ಕಳಿಸ್ತೇನೆ ನೋಡ.
ನೀರು.
ಯಾರಿಗೆ? ಹೋಗಿ ಹೋಗಿ ಕೊಟ್ಟು ಬಾ ಇವಾಗ. ಬಸಣ್ಣ, ಹಾಯ್ ಬಸಣ್ಣ.
ವನಿತಾ, ವನಿತಾ, ತಗೊಂಡ್ ಬಾರ.
ಹ್ಞೂ, ಎಲ್ಲಿಗೆ ಹೋದ್ರಪ್ಪ?
ದೂರ ಐತನ.
ಅದಕ್ಕಿಂತ ದೂರ ಆಲ್ ಕಡೆ ಬಂದೀವಿ.
ಹೌದಾ?
ಹ್ಞೂ, ಇಷ್ಟೇ ತನ ಆಯ್ತು.
ಹೌದಾ?
ಈಗ ಬಂದ್ವಿ ಅಲ್ಲಿಂದ.
ಹ್ಮ್ ಹ್ಮ್ ಹ್ಮ್.
ಕಾಲ್ ನೋಡ್ತಾ ಇದ್ವು.
ಕಾಲು ನೋಯ್ತಾ ಇದೆಯಾ?
ಅಲ್ಲೊಂದು ಸ್ವಲ್ಪ ಅಲ್ಲೇನೋ ಹೇಳ್ತಾ ಇದ್ರ.
ಹ್ಮ್.
ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರ.
ಏನ್ ಸ್ಯಾರಿ ಉಟ್ಕೊಂಡಿದ್ಯಾ, ಸೂಪರ್. ಅಣ್ಣ, ಇವತ್ತು ತುಳಸಿ ಮದ್ವೆ ಅಲ್ವಾ, ಅದಕ್ಕೆ ಸೀರೆ ಉಟ್ಕೊಂಡಿದ್ದೇನೆ.
ನೀರ್ ಬೇಕು ಮಮ್ಮಿಗೆ.
ತುಳಸಿ ಪೂಜೆ ಎಲ್ಲ ಮಾಡಿದ್ವಿ ನಾವು.
ನಾವು ನೀರ್ ಕೊಡಪ್ಪ ಮಮ್ಮಿ.
ರೈಸ್ಗಿಟ್ಟು ನಿಮ್ ಜೊತೆ ಮಾತಾಡ್ತೇನೆ, ಅಲ್ಲಿವರೆಗೂ ನಂಗೆ ಟೈಮ್ ಇದಾಗ್ತಾ ಇಲ್ಲ. Prabhu super, thank you.
Mummy mummy mummy.
ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದರೆ. ಹಾ, ಓಕೆ ಫ್ರೆಂಡ್ಸ್, ಇವಾಗ ನಮ್ದೆಲ್ಲ ಕೆಲಸ ಆಯಿತು. ಇನ್ನು ನಿಮ್ಮ ಜೊತೆ ನಾನು ಲೈವಲ್ಲಿ ಮಾತಾಡ್ತೇನೆ, ಓಕೆನಾ?
Okay, bye.
ಮತ್ತೆ ಏನು ಸಮಾಚಾರ? ಎಲ್ರದ್ದು ಊಟ ಆಯ್ತಾ? ತುಂಬ ದಿನ ಆಯಿತು ಲೈವಿಗೆ ಬರದೆ. ಯಾರು ಲೈವಿಗೆ ಜಾಯಿನ್ ಆಗ್ತಾ ಇಲ್ಲ ಯಾಕೆ? ಓಕೆ.
ಹಾಯ್ ಹಾಯ್ ಹಾಯ್, ಎಲ್ರಿಗೂ ಹಾಯ್. ಹಾಯ್, ಏನು ಸಮಾಚಾರ ಬಸಣ್ಣ, ಹೇಗಿದ್ದೀರಾ? ಮಂಜು, ಹಾಯ್ ಮಂಜು. ಊಟ ಆಯ್ತಾ? ಇಲ್ಲ ಮಂಜು, ಇವಾಗ ರೈಸ್ ಮಾಡಕ್ಕಿಟ್ಟಿದ್ದೇನೆ, ಇನ್ನ ಮಾಡಬೇಕು. ಎಲ್ಲಿದ್ದೀಯಾ ಅಕ್ಕ? ನಾನು ಮನೆಯಲ್ಲಿದ್ದೇನೆ, ನಮ್ಮೂರಲ್ಲಿದೆ. ನಾವು ಬೆಂಗಳೂರಿಂದ ಊರಿಗೆ ಬಂದಾಯ್ತು ನಾವು. ಬರಲ್ವಾ ಬೆಂಗಳೂರಿಗೆ? ಬರಬೇಕು ಅಂದರೆ ಕೆಲಸ ಅಂತಂದ್ರೆ ಬರಲ್ಲ. ಇನ್ನು ಎಲ್ಲಿ ನಾವು ಇಲ್ಲೇ ಊರಲ್ಲೇ ಸೆಟ್ಲ್ ಆಗಿದ್ದೇವೆ. ಪಾರ್ಲರ್ ಇಲ್ಲೇ ಪಾರ್ಲರ್ ಮಾಡ್ಕೊಂಡಿದ್ದೇನೆ, ಹಾಗಾಗಿ ಇಲ್ಲೇ ಇರ್ತೇವೆ. ಏನಾದರೂ ಪಾರ್ಲರ್ಗೆ ಬೇಕಾಗುವ ಐಟಮ್ಸ್ ಏನಾದರೂ ತರಬೇಕಾದ್ರೆ, ಮೆಟೀರಿಯಲ್ಸ್ ತರಬೇಕಾದ್ರೆ ಬರ್ತೇವೆ ಬೆಂಗಳೂರಿಗೆ. ಓಕೆ. ಮತ್ತೆ ಹೇಳಬೇಕು ಮಂಜು.
Thank you, thank you so much. ಸಾರಿಯಲ್ಲಿ ಹೇಗೆ ಕಾಣ್ತಾ ಇದ್ದೇನೆ ಅಂತ ಹೇಳಲೇ ಇಲ್ಲ. ಅಜ್ಜಿ ಥರ ಕಾಣ್ತಾ ಇದ್ದೇನೆ ಸಾರಿಯಲ್ಲಿ. ನಾವೇನು ಹೇಳೋದ್ರಿ, ಎಲ್ಲ ನೀವೇ ದೊಡ್ಡವರು, ನೀವೇ ಹೇಳ್ಬೇಕು. ಹೋಗಿ ಬಂದೇವಿ. ಹಾಂ ಲಕ್ಷ್ಮಿ, ಹೋಗಿ ಬಂದ. ಸೂಪರ್ ಅಕ್ಕ, thank you. ತಲೆ ಇಲ್ಲಿಲ್ಲ. ಏನ? ಜೈ ಡಿ ಬಾಸ್. ಹುಡುಗರನ್ನ ಕೆಣಕಿ ಉಳಿದವರಿಲ್ಲ. ಹಾಯ್ ಸೀಸ್, ಹಾಯ್ ಹಳ್ಳಿ ಸೀಸ್, ಹಾಯ್. ಊಟ ಆಯ್ತಾ? ನಮ್ದಿನ್ನೂ ಆಗಿಲ್ಲ, ನಿಮ್ದಾಯ್ತಾ ಊಟ? ಜೈ ಡಿ ಬಾಸ್. ನಿಮ್ಮದು video super, thank you. Okay okay, bye GN Manju, okay bye, good night, ಶುಭರಾತ್ರಿ. ತುಂಬ ದಿನಕ್ಕೆ ಲೈವ್. ಸ್ವಲ್ಪ ಪಾರ್ಲರ್, ಇವಾಗ ದೀಪಾವಳಿ ಸೀಸನ್ ಇತ್ತಲ್ವಾ, ಹಾಗಾಗಿ ಪಾರ್ಲರಲ್ಲಿ ಸ್ವಲ್ಪ ರಶ್ ಇತ್ತು, ಹಾಗಾಗಿ ಲೈವ್ ಬರೋಕ್ಕಾಗಲಿಲ್ಲ. ಇವತ್ತು ಬಂದಿದ್ದೇನೆ ಲೈವ್ಗೆ. ಆದರೆ ನೀವೆಲ್ಲ ಮೊದಲು ಜಾಯ್ನೇ ಆಗ್ತಾ ಇಲ್ಲ ಲೈವಿಗೆ. Rajesh Naik, super, thank you.
ಹಲೋ, ನೀವು ಮರ್ತಿರೋದು, ನಾವು ಮರ್ತಿಲ್ಲ. ನಾವು ಎಲ್ಲಾದರೂ ಲೈವ್ ಅಲ್ಲಿ ಬರ್ತೀವಿ, ನೀವು ಕಾಣಿಸ್ತಿಲ್ಲ. ಓಕೆ ಓಕೆ, ಇನ್ಮೇಲಿಂದ ಲೈವಿಗೆ ಬರ್ತೇನೆ. ಯಾಕೆಂದರೆ ಸ್ವಲ್ಪ ಇವಾಗ ಇವಾಗ ಸೀಸನ್ ಮುಗೀತಲ್ವಾ, ಇನ್ನು ಲೈವಿಗೆ ಜಾಯ್ನ್ ಆಗ್ತೇನೆ. ಎಲ್ಲರೂ ಜಾಯ್ನ್ ಆಗಿ ಆಯಿತಾ? ಅದಕ್ಕೂ ಕಲರ್ ಚೆನ್ನಾಗಿಲ್ವ? ಚೆನ್ನಾಗಿ ಆಗ್ತಿಲ್ವಾ? ಹಾಗಂತಿಲ್ಲ, ನಾನು ನೋಡಿದೆ ಹೆಂಗಾಗುತ್ತೆ ಅಂತೇಳಿ. ನಂದು ಒರಿಜಿನಲ್ ಕಲರೇ ನನಗೆ ಇರಲಿ, ಬೇರೆ ಯಾವ ಕಲರು ಬೇಡ ನನಗೆ. ಯಾಕೆ ಒರಿಜಿನಲ್ ಕಲರ್ ಚೆನ್ನಾಗಿಲ್ವಾ? No filter. Arun Kumar king vlog in Kannada, hi hi Arun. Hi, ಊಟ ಆಯಿತಾ? ನಮ್ದಿನ್ನೂ ಆಗಿಲ್ಲ ಊಟ. ಅರುಣ್, ನಿಮ್ದಾಯ್ತಾ? ನಮ್ಮ ರೈಸ್ ಕುಕ್ಕರ್ ಇನ್ನೂ ಒದರ್ತಾನೆ ಇಲ್ಲ. ಸಂತೋಷ್ ಮಂಗಳೂರು ರಾಣಿ, ಹಾಯ್ ಹಾಯ್ ಸಂತೋಷ್, ಎಂಚ ಉಲ್ಲರು?
ಇನಿ ತುಳಸಿದ ಮದುವೆ ಎಂಚ ಸೂಪರಾ? ಹೌದು. ನೀವು ಎಲ್ಲಾದರೂ ಲೈವ್ಗೂ ಸಪೋರ್ಟ್ ಮಾಡ್ತೀನಿ ನಮಗೆ. ಎಲ್ಲರಿಗೂ ಸಪೋರ್ಟ್ ಮಾಡ್ತೀರಾ, thank you. Blue ಕೊಡಲ್ವಾ ಹಳ್ಳಿ ಜನ? ಎಲ್ಲ ಕುಕ್ಕರ್ ಒದರ್ತಾ ಇದೆ. Santosh super, thank you Santosh. Cooker open ಮಾಡಿದ್ರೆ ಸೌಂಡ್ ಬರಲ್ಲ, ಸರು ಮೇಲೆ ಹೋಗ್ಬಿಡ್ತಾಳೆ. ಕುಕ್ಕರ್ ಕೂಲ್ ಆದಮೇಲೆ ಓಪನ್ ಮಾಡಬೇಕು, ಸರು ಗೊತ್ತು. ಯಾಕೆ ಬೇಗ ಕಳಿಸ್ಬೇಕಾ ನಮ್ಮನ್ನ? ವರಾಹರೂಪಂ. ಹರೀಶ್ hi hi Harish. ಯಾರು ಮೊದಲು ಬಾರಿ ನಮ್ಮ ಲೈವಿಗೆ ಜಾಯ್ನ್ ಆಗಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ನೂ ಹೆಚ್ಚು ಜನ ಸಪೋರ್ಟ್ ಮಾಡಿ ನನ್ನ ಲೈವ್ಗೆ. ಊಟ ಆಯಿತಾ? ಹಾಂ, ನಂದಾಯ್ತು, ನಮ್ದು ಆಗಿಲ್ಲ, ಸಾರಿ, ನಿಮ್ದಾಯ್ತಾ? ಆಯಿತು, ಓಕೆ ಓಕೆ ಓಕೆ. ಮೊಬೈಲು ಇಲ್ಲಿ ಇಡಕ್ಕೆ ಇದಿಲ್ಲ. ಸಂತೋಷ್ ಓಕೆ.
ತುಂಬ ಕ್ಯೂಟ್ ಆಗಿದ್ದೀರಾ. Thank you. Okay, time ಇವಾಗ 9 ಗಂಟೆ ಆಯಿತು. ಮತ್ತೆ ನಿಮಗೆ ನಾಳೆ ಬೆಳಿಗ್ಗೆ ಲೈವಿಗೆ ಬರ್ತೇನೆ. ಮತ್ತೆ ನೀವೆಲ್ಲ ಲೈವಿಗೆ ಜಾಯ್ನ್ ಆಗಿ. Okay, bye, good night, take care, ಶುಭರಾತ್ರಿ.